ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠರನ್ನ ಬರ್ಬರವಾಗಿ ಹತ್ಯೆ ಮಾಡಿರುವಂತಹ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರೊಟೆಸ್ಟ್ ಅನ್ನು ನಡೆಸಿದರು. ನಗರದ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಿಂದ ಮೆರವಣಿಗೆ ಹೊರಟ ಜಾಗೃತ ಹಿಂದೂ ವೇದಿಕೆ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಹಾಗೂ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಜಸ್ಟಿಸ್ ಫಾರ್ ನೇಹಾ ಎನ್ನುವಂತಹ ಘೋಷಣೆಯನ್ನು ಕೂಗ್ತಾ ಸಾಗಿದ್ರು. ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದಂತಹ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿ ಕಚೇರಿ ಬಳಿ ಜಮಾವಣೆಗೊಂಡು ವಿದ್ಯಾರ್ಥಿನಿ ನೇಹಾ ಹತ್ಯೆ ಪ್ರಕರಣಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ವೈಯಕ್ತಿಕ ಕಾರಣದಿಂದ ವಿದ್ಯಾರ್ಥಿನಿ ನೇಹಾ ಹತ್ಯೆಯಾಗಿದೆ ಎಂದಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಲವ್ ಜಿಹಾದ್ ಅಲ್ಲ ಅಂತ ಹೇಳಿರುವಂತಹ ಇಂತಹ ಘಟನೆಗಳು ಆಕಸ್ಮಿಕವಾಗಿ ನಡೆಯುತ್ತೆ ಎನ್ನುವಂತಹ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಂತಹ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವಿರುದ್ಧ ಕಿಡಿಕಾರಿದ್ರು. ಇನ್ನು ಜಮಾವಣೆಯಾಗಿ ಅರ್ಧ ತಾಸು ಕಳೆದರೂ ತಮ್ಮ ಅಹವಾಲು ಸ್ವೀಕರಿಸುವುದಕ್ಕೆ ಬಾರದಿರುವಂತಹ ಜಿಲ್ಲಾಧಿಕಾರಿಗಳ ನಡೆಯನ್ನ ಖಂಡಿಸಿ ಡಿಸಿ ಕಚೇರಿಗೆ ಮುತ್ತಿಗೆ ಹಾಕಿ ಡೌನ್ ಡೌನ್ ಡಿಸಿ ಅಂತ ಘೋಷಣೆಯನ್ನ ಕೂಗಿದ್ರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು. ಇನ್ನು ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ಮಾತನಾಡಿ, ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ನೇಹಾ ಹಿರೇಮಠರನ್ನ ಫಯಾಜ್ ಎಂಬಾತ ಚಾಕುವಿನಿಂದ 9ಕ್ಕೂ ಹೆಚ್ಚು ಬಾರಿ ಇರಿದು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ. ಕಾಂಗ್ರೆಸ್ ಸರ್ಕಾರ ಅತೀವ ಓಲೈಕೆಯಿಂದ ಜಿಹಾದಿ ಕೃತ್ಯ ಹೆಚ್ಚಾಗಿದೆ. ಸಮಾಜಘಾತುಕ ಶಕ್ತಿಗಳಿಗೆ ಪೊಲೀಸ್ ಠಾಣೆಗಳಲ್ಲಿ ರಾಜ ಮರ್ಯಾದೆ ಸಿಗ್ತಾ ಇದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇದಕ್ಕೆ ಈ ಪ್ರಕರಣವೇ ಸಾಕ್ಷಿ ಅಂತ ಆರೋಪಿಸಿದರು.
ತಮಗೆಲ್ಲ ಗೊತ್ತು, ಇತ್ತೀಚಿನ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಆಗುತ್ತಿರುವಂಥ ಕೆಲವು ಬೆಳವಣಿಗೆಗಳು ನಿಜಕ್ಕೂ ಕೂಡ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಜನರಿಗೂ ಕೂಡ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಒಬ್ಬ ನಮ್ಮ ಮನೆಯ ಮಗಳನ್ನ ಕಾಲೇಜಿಗೆ ಕಳಿಸಿದಾಗ ಈ ರೀತಿ ಬರ್ಬರವಾಗಿ ಈ ವಿಕೃತ ಜಿಹಾದಿ ಮನಸ್ಸಿರೋಂಥವ್ರು ಆ ರೀತಿ ಚೊಚ್ಚಿ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೆ ಹೆಣ್ಮಕ್ಳನ್ನ ಯಾವ ರೀತಿ ಕಳಿಸೋದು? ಈ ಕರ್ನಾಟಕದಲ್ಲಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಬರೀ ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬ ಬಹುಸಂಖ್ಯಾತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸವನ್ನು ಈ ದರಿದ್ರ ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ. ನೀವು ಇತ್ತೀಚಿನ ಒಂದು ವಾರದ ಘಟನೆಗಳನ್ನ ತಾವು ನೋಡ್ಬೋದು.
ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಿದ್ರೆ ಜೈ ಶ್ರೀರಾಮ್ ಅಂತ ಘೋಷಣೆ ಮಾಡಬೇಡಿ, ಬರೀ ಅಲ್ಲಾಹು ಅಕ್ಬರ್ ಅಂತ ಹೇಳಬೇಕು ಅಂತೇಳಿ ಬೆಂಗಳೂರಲ್ಲಿ ಮಾಡಿರೋಂಥ ಹಲ್ಲೆ ಕೇಸ್ ಆಗ್ಬೋದು. ಅಥವಾ ಮೈಸೂರಲ್ಲಿ ಮೋದಿಯವ್ರ ಬಗ್ಗೆ ಮಾತನಾಡ್ದಂಥ ಅಥವಾ ಹಾಡನ್ನು ಆಡ್ದಂಥ ಒಬ್ಬ ಯುವಕನ ಮೇಲೆ ಹಲ್ಲೆ ಮಾಡಿರೋಂಥದ್ದಾಗ್ಬೋದು. ನಿನ್ನೆ ಒಬ್ಬ ಯಾರೋ ಪ್ರೊಫೆಸರ್ ಮಹೇಶ್ ಚಂದ್ರಗುರು ಅಂತ ಮೈಸೂರಿಂದ ಬಂದು ಇಲ್ಲಿ ಮೋದಿಯವ್ರಿಗೆ ಜೈಕಾರ ಹಾಕಿದ್ರೆ ಅವ್ರ ಅಪ್ಪನ ಗುಡ್ತಾರಲ್ಲ ಅಂತ ಹೇಳೋಂಥ ವಿಷಯ ಆಗ್ಬೋದು. ರಾಮೇಶ್ವರಂ ಕೆಫೆನಲ್ಲಿ ಬಾಂಬ್ ಹಾಕಿದ್ರೆ ಅವ್ರೇನೋ ಬಿಸ್ನೆಸ್ ರೈವಲ್ಸ್ಗೆ ಹಾಕಿದ್ದಾರೆ ಅಂತ ಇನ್ನೂ ತನಿಖೆ ಸ್ಟಾರ್ಟ್ ಆಗದೇ ಇದ್ರೂ ಕೂಡ ಆ ಒಬ್ಬ ಅಸಮರ್ಥ ಗೃಹ ಸಚಿವ ಇನ್ನೂ ತನಿಖೆ ಆಗದಂತೆ ಮುಂಚೆನೇ ಇವರೇ ಸರ್ಟಿಫಿಕೇಟ್ ಕೊಡೋಂಥದ್ದು, ಇಲ್ಲೂ ಕೂಡ ಅವರೇನೋ ಪರ್ಸ್ನಲ್ಲಾಗಿ ಅವರ ಇದ್ರ ಮೇಲೆ ಆಗ್ತಾಯಿದೆ ಅಂತೇಳಿ ಹೇಳಿಕೆ ಕೊಡೋಂಥದ್ದು ನಿಜಕ್ಕೂ ಕೂಡ ಅವಮಾನೀಯ. ಒಂದು ಈ ರೀತಿಯ ನಡವಳಿಕೆ ಇದೆಯಲ್ಲ, ನಾಳೆ ಅವರ ಮನೆಯ ಮಕ್ಕಳಿಗೂ ಆಗಂಥ ಪರಿಸ್ಥಿತಿ ಬರುತ್ತೆ. ಇವತ್ತು ಇಡೀ ಹಿಂದೂ ಸಮಾಜ ಜಾಗೃತ ಆಗಿದೆ. ಇವತ್ತು ನಾವು ಉಗ್ರವಾದ ಪ್ರತಿಭಟನೆಯನ್ನು ಹಿಂದೂಪರ ಸಂಘಟನೆಗಳೆಲ್ಲ ಸೇರಿ ಮಾಡಿದ್ದೀವಿ.
ಇನ್ನು ಬಿಜೆಪಿ ಮಹಿಳಾ ಜಿಲ್ಲಾಧ್ಯಕ್ಷೆ ಮಂಗಳಾ ನವೀನ್ ಮಾತನಾಡಿ, ಫಯಾಜ್ ನಿಜವಾಗಿಯೂ ಪ್ರೀತಿ ಮಾಡ್ತಾ ಇದ್ರೆ ಇಂಥ ದುಷ್ಕೃತ್ಯಕ್ಕೆ ಕೈ ಹಾಕ್ತಿದ್ನಾ? ಪ್ರೀತಿ ಪ್ರೇಮದ ಬಲೆ ಬೀಸಿ ಹಿಂದೂ ಯುವತಿಯರನ್ನ ಜಾಲಕ್ಕೆ ಸಿಲುಕಿಸುವ ಪ್ರಸಂಗಗಳು ಆಗಾಗ ನಡೀತಾ ಇರುತ್ತೆ. ಅದರಂತೆ ನೇಹಾ ಪ್ರಕರಣವು ಲವ್ ಜಿಹಾದ್ನಂತೆ ಗೋಚರಿಸ್ತಾ ಇದೆ ಎಂದರು.
ಹುಬ್ಬಳ್ಳಿಯಲ್ಲಿ ನಡೆದಂತಹ ಒಂದು ಕೃತ್ಯ ಏನಿದೆ, ನಮ್ಮ ಹಿಂದೂ ಹೆಣ್ಮಗಳನ್ನ ಒಬ್ಬ ಮುಸ್ಲಿಂ ಯುವಕ ಬರ್ಬರವಾಗಿ ಹಾಡು ಹಗಲಲ್ಲೇ ಕಾಲೇಜ್ನಲ್ಲಿ ಹತ್ಯೆಗೈದಿದ್ದಾನೆ, ಆಕೆಯನ್ನ ಸಾಯ್ತಿದ್ದಾನೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಏನಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದು ಒಂದು ವೈಯಕ್ತಿಕ ಕಾರಣ, ಇದು ಒಂದು ಅವರಿಬ್ಬರ ಮಧ್ಯೆ ಇರ್ತಕ್ಕಂತಹ ಒಂದು ಲವ್ ಜಿಹಾದ್ ಅಂತ ಒಂದು ಖಂಡನೀಯ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಈ ಒಂದು ಖಂಡನೀಯ ಹೇಳಿಕೆಯನ್ನ ನಾವೇನಿದೀವಿ, ನಾವು ಮಹಿಳೆಯರು, ನಾವು ಹಿಂದೂ ಹೆಣ್ಮಕ್ಳು ಇದನ್ನ ವಿರೋಧಿಸ್ತೀವಿ.
ಇನ್ನು ಎಬಿವಿಪಿ ಜಿಲ್ಲಾ ಸಂಚಾಲಕಿ ಸುಗುಣ ಮಾತನಾಡಿ, ರಾಜ್ಯದಲ್ಲಿ ಇಂತಹ ಹತ್ಯೆಗಳು ನಡೀಬಾರದು, ಮತ್ತೆ ಮರುಕಳಿಸದಂತೆ ಸರ್ಕಾರ ಎಚ್ಚರಿಕೆ ವಹಿಸಬೇಕು ಎಂದರು.
ಈ ಹುಬ್ಬಳ್ಳಿಯಲ್ಲಿ ಏನ್ ನಡೆದಿದೆ ನಿನ್ನೆ ಸಹೋದರಿ ನೇಹಾ ಹಿರೇಮಠ ಅವರಿಗೆ ಕಾಶ್ಮೀರಲ್ಲಿ ನಡೆದಾಗ ಸುಳ್ಳು ಅಂತ ಹೇಳಿದ್ರು, ಕೇರಳದಲ್ಲಿ ನಡೆದಾಗ ಕಟ್ಟು ಕತೆ ಅಂತ ಹೇಳಿದ್ರು. ಇವಾಗ ನಮ್ಮ ರಾಜ್ಯದಲ್ಲೇ ನಡೆದಿದೆ. ಇದಕ್ಕೆ ಏನ್ ಹೇಳ್ತೀರಾ ಮಾನ್ಯ ಮುಖ್ಯಮಂತ್ರಿಗಳೇ? ಅದು ಇದು ಏನಕ್ಕೆ ಸಂಬಂಧಪಡಿಸ್ತಾ ಇದ್ದೀರಾ? ಇದು ವೈಯಕ್ತಿಕ ಕಾರಣ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಇದೇ ಒಂದು ಕೃತ್ಯ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗಾಗಿದ್ರೆ ನೀವು ಇದೇ ರೀತಿ ಆಕ್ಷನ್ ತಗೋತಾ ಇದ್ರಾ? ನೀವು ನಿಮ್ಮ ಮನೆ ಹೆಣ್ಣು ಮಕ್ಕಳಿಗಾಗಿದ್ರೆ ಯಾವ ರೀತಿ ಆಕ್ಷನ್ ತಗೋತಾ ಇದ್ರಿ? ಇವತ್ತು ಆ ಹತ್ಯೆ ಎಸೆದಂತ ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಬೇಕು. ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ಏನಿದೆ ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ರೀತಿ ನಡೆಯುತ್ತೆ ಅಂತ ನಾನು ಈ ಮೂಲಕ.
ಇನ್ನು ಪ್ರತಿಭಟನೆಯಲ್ಲಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕಿ ಸುಗುಣ, ಸುಷ್ಮಿತಾ, ಉಲ್ಲಾಸ್, ಜಾಗೃತ ಹಿಂದೂ ವೇದಿಕೆಯ ಸುರೇಶ್, ಎಂ ವಸಂತಕುಮಾರ್, ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್, ಮುಖಂಡರಾದ ಅಬ್ಬಾಸ್ ಅಲಿ ಬೋಹ್ರಾ, ಉಮೇಶ್, ಅರವಿಂದ್, ಸಿಟಿ ಮಂಜುನಾಥ್, ಬಿಟಿ ಶಿವಲಿಂಗಯ್ಯ, ನಿತ್ಯಾನಂದ ನೇತೃತ್ವ ವಹಿಸಿದ್ರು.